Hi friends, welcome back to Suha Yogesh vlogs. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ನಾವು ನಿನ್ನೆ ಊರಿಗೆ ಬಂದಿದ್ವಲ್ಲ, ಅದೇ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. ಆ, ಇವತ್ತು ಇವಾಗ ಮರಿ ಕಡಿಯೋದಿಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನೆಲ್ಲಾನು ರೆಡಿ ಮಾಡ್ಕೊಂಡು ತಗೊಂಡ್ ಹೋಗ್ತಾ ಇದ್ದಾರೆ. ಅಂದ್ರೆ ನಾವು ಪಕ್ಷ ಹಬ್ಬ ಮಾಡ್ತಾ ಇದೀವಲ್ಲ, ಹಾಗಾಗಿ ಮರಿನ ನಾವು ಇಲ್ಲೇ ಮನೆ ಹತ್ರನೇ ಕಟ್ ಮಾಡಿಸ್ತೀವಿ ತಂದು. ಆ, ಹಾಗಾಗಿ ಇವಾಗ ಪೂಜೆ ಮುಗಿಸ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಮಾರಿಕಲ್ ಅಂತ ಇದೆ. ನಾನು ಆಲ್ರೆಡಿ ಒಂದ್ ಎರಡ್ ಮೂರ್ ಬ್ಲಾಗ್ ಅಲ್ಲಿ ಶೇರ್ ಮಾಡಿದೀನಿ, ನಾವು ಪೂಜೆ ಮಾಡ್ತೀವಲ್ಲ ಅಲ್ಲಿ. ಅಲ್ಲಿಗೆ ಹೋಗ್ಬಿಟ್ಟು ಇವಾಗ ಪೂಜೆ ಮಾಡ್ಕೊಂಡು ದೇವ್ರಿಗೆ ಅರ್ಪಿಸ್ಬಿಟ್ಟು ಅದಾದ್ಮೇಲೆ ಇವರು ಮಟನ್ ಕಡಿಲಿಕ್ಕೆ ಅಂತ ಅನ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇನ್ನ ಇವಾಗ ಹೊರಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲಾನು ರೆಡಿ ಮಾಡ್ಕೊಂಡು ಬಂದಿದ್ದಾರೆ, ಇವಾಗ ಹೊರಡ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಫಿಲ್ಟರ್ದು ಪೈಪ್ ಏನೋ ಹಾಕಿದ್ರು ಹೊಸದಾಗಿ. ಅಂದ್ರೆ ಮಾಮೂಲಿಯಾಗಿ ಫಿಲ್ಟರ್ ನೀರೆಲ್ಲ ಬರುತ್ತಲ್ಲ, ಅದೇ ತರ ಇವಾಗ ಹಳ್ಳಿ ಕಡೆನೂ ಫೆಸಿಲಿಟಿ ಆಗಿದೆ. ಅದನ್ನ ಇವಾಗ ಎಲ್ಲಾ ಊರಲ್ಲೂ ಮಾಡಿದಾರೋ ಏನೋ ಗೊತ್ತಿಲ್ಲ, ನಮ್ಮೂರಲ್ಲಿ ಮಾಡ್ತಾ ಇದ್ರು. ಇನ್ನೂ ಕಲೆಕ್ಷನ್ ಅರ್ಧ ಆಗಿದೆ, ಇನ್ನೂ ಫುಲ್ ಕೊಟ್ಟಿಲ್ಲ. ಕೊಟ್ಟಾದ್ಮೇಲೆ ಒಂದ್ಸಲ ನಾನು ಇನ್ಯಾವಾಗಾದ್ರೂ ಊರಿಗೆ ಹೋದಾಗ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ವಿಡಿಯೋನ ಕಂಟಿನ್ಯೂ ಆಗುತ್ತೆ, ಹಾಗೆ ನೋಡ್ತಾ ಇರಿ.
ಆಡ್ ನೋಡ, ಆಡು ತೊಡು ನೋಡಿ ಹೆಂಗ್ ಬೆಳ್ಕೊಳವೆ ಇದು ಜನ್ಮಗೆ.
ಯಾ ಯಾರ ಮಗಳು? ಕನಕ ಮಗಳ ಇಲ್ಲ ಮಗನ ಮಗಳ? ಮಗಳು. ಕನಕ ಮಗಳು ಯಾರ ಮಗಳು? ದೀಪ. ಎರಡನೇ ತಾನೆ ದೀಪ ಅಲ್ಲ.
ಇನ್ನು ಯಾರು ಬಂದಿಲ್ಲ.
ಎಷ್ಟ್ ಕೆಜಿ?
ಇನ್ನೊಂದು ಸಣ್ಣಕ್ಕಾಗೈತಲ್ಲ ಮಾಮ.
ಇಳ್ದು ಆಯ್ತಾವ ಕಳ್ಳ ಇವು. ಇವು ಅವ್ರ ಜೊತೆ ಮೇದ ಅಭ್ಯಾಸ ಇರ್ತಾವ ಇವು.
ಹಾ, ಹಂಗೆ.
ಹ್ಮ್.
ಹಾ, ರೂಢಿ ಆಗ್ಬೇಕಿರ್ಬೇಕು.
ಏ
ರೂಢಿಗೆ ಮೇ
ಏನ್ ಮೇಡಮರೇ, ಕರೆದಿದ್ರಾ? ಹ್ಮ್. ಯಜಮಾನ
ನೋಡೋಣ ಎಷ್ಟು ಬರ್ತವೆ.
ಮುಂದೆ
ಹಾ ಹಾ ಸರಿ ಸರಿ. ಹಾ, ಫೋನ್ ಮಾಡ್ತೀನಿ ಬಾ, ಆಮೇಲೆ ಬರೋಣ.
ಬಾ.
ಇಲ್ಲ ತಗೊಂಡ್ ಬಂದ.
ಕಟ್ಟಾಕೆಲ್ಲಾಡ.
ಬರ್ತಾ ಅವನೇ ಅನ್ಕಲ್ಲ. ರೊಟ್ಟಿ ತಮ್ಮ ಎಲ್ಲ ಅವನು.
ಅಲ್ಲಿ ತಿಂತೀರ ನೋಡು, ವಿಡಿಯೋ ಮಾಡ್ಕೊ ತಿಂತೀರ.
ಒಂಬತ್ತು ಒಂಬತ್ತು ಎರಡು ಒಂಬತ್ತು.
ಐತೆ.
ಹ್ಞೂ.
ಅಪ್ಪ
Near class teacher first standard Soumya ma'am.
ಅಪ್ಪ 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 ಸ್ಕೂಲಿಂದ ಅಪ್ಪ
ಎಲ್ಲಿ ಕಿತ್ಕೊಂಡ್ ಇರಿ ಇರ್ತಾರೆ ನಂಗೆ.
ಅಪ್ಪ ಅಪ್ಪ.
ಹ್ಞೂ.
ಇದು ಅವ್ರದ್ದು.
ಎಲ್ಲ ಈಗ ನಮ್ಮೂರಲ್ಲಿ ಹಾಗೆ ಫುಲ್
ಆಡ್ ವಿಡಿಯೋ ಮಾಡು.
ಮಾಡಿದ್ದೀನಿ.
ಹಾಂ.
ಅಲ್ಲಿ ನಮ್ಮ ಮನೆ ಹತ್ರ ಕಾಕಿ ಅಂಗಡಿಯಾಗ ಮಠ ಮಾಡಿ ಕ್ಲಾಸ್.
ಇಪ್ಪತ್ತ ನಾಲ್ಕು ಕೆ ಜಿನ ಬತ್ತಂತೆ.
ಯಾವ ಮಂಡ್ಯನ?
ಜಿನಲ್ಲಿ ಇಪ್ಪತ್ತೈದು ಕೆ ಜಿ ಕಟ್ಟಿದ್ರಲ್ಲ.
ಜಿನಲ್ಲಿ.
ಹಾಂ.
ಅದನ್ನು ಹಕ್ಕು ನೀರಾಕಿ ತೊಳಿದು
ಹ್ಞೂ ಹ್ಞೂ.
ಕಳ್ಳಿ ಕಳ್ಳಿ.
ನೀರು ಕೊಡ ನಮ್ಗೆ, ಬಿಡ ಬಿಡ ಹೋಯ್ತದೆ.
ಹಾಗೆ ಇವಾಗ ಏನು ಮಾಡ್ಯಾರ ಕಣ ಕಟ್ಕೊಂಡ್ರೆ.
ಇಲ್ಲ, ಹಂಗೆ ಐತೆ.
ನಾನು ಕಾಯಿ ತಂದಿದ್ದೀನಿ ಕಾಯಿ.
ಚಂಬಲ್ ನೀರು ಬಸ್ ಕೊಡಂತ.
ಅದಕ್ಕೆ ಟಚ್ ಮಾಡಬಾರ್ದು.
ಹೇಳ, ಇದೆ ಇದನ್ನ ಮಾಡ್ಕೊಂಬಗ ಏನು?
ಸಾಕು ಬಿಡೋಣ ರುದ್ರಣ, ಸಾಕು.
ಅಯ್ಯ ಹಿಂದೆ ಕಾಲಿಗೆಲ್ಲ ಚುಸ್ತ.
ಹಿಂದೆ ಮಕ್ಕಣ ರುದ್ರಣ.
ಏನ್ ಪೂಜಾರಪ್ಪ ನೀವು?
ಈಗ ಇಕ್ಕಿದ್ರು ಆಯ್ತದೆ.
ನನ್ನ ಮಗಳದೊಂಚೂರು ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ.
ಬಾಳೆಹಣ್ಣು ತರ್ಲಿವಲ್ಲ ದೇವ್ರಿಗೆ.
ನಾ ತಂದಿದೀವಲ್ಲ.
ನಾವು ತಂದ್ವಿ.
ಅಯ್ಯೋ, ಏನು?
ಇನ್ನು ಆಗ್ತಿದ್ದಂಗೆ ಎಂತದಾಗ್ಲಿ ಬಾ.
ಏನಾಯ್ತು ಮಾಮ?
ದೇವ್ರ ಆಡು ಹಂಗ್ ಹಿಡೀರಿ ಹಿಂಗ್ ಹಿಡೀರಿ ಅಂತದ.
ನಮ್ನೆಲ್ಲ ಮಾಡೋ ತರುಣು
ಮಾರ.
ಮಾಡ್ದ.
ತರುಣು ಒಂದು ಹಿಡಿಯೋ.
ಅಕ್ಕ. ಹಾ, ನೋಡಿ, ಇವ್ರನ್ನ ಝೂಮ್ ಮಾಡಿ ಹಿಡಿತೀವಿ. ಇವ್ರು ಫೇಮಸ್ ಮಾಡ್ಬೇಕು ನೋಡಿ ಎಲ್ಲ ನೀವು. ಸಾಕ್ ಬಿಡಿ.
ಮಡಿಗೆ ತಗೊಳ.
ಗುಡ್ ಬೈ. ನಿಧಾನ ನಿಧಾನಕ್ಕೆ. ಇವರು ನಮ್ಮೂರಿನ ಮುಖ್ಯಸ್ಥರು.
ಹೋಗ್ ಹಂಗಲ್ಲ ಕಣ.
ಚೀಫ್ ಮಿನಿಸ್ಟರ್ ಒಂದು.
ಹಾ, ಚೀಫ್ ಮಿನಿಸ್ಟರ್. ಇದು ಮುಂದಿನ ಚೀಫ್ ಮಿನಿಸ್ಟರ್ ಆಗೋರು ಇವರು.
ಕೊಟ್ಟಿರಲ್ಲ ಮಚ್ಚ ಕುಮಾರಣ್ಣ.
ಬಾ.
ಸುಮ್ ನೀನ್ ಯಾಕೆ ಎಲ್ಲ ಇರ್ತಿದ್ಯಾ?
ಇಲ್ಲ ಇಲ್ಲ
ತಲೆ ಹೊಡ್ದನಾ ಇಲ್ಲ?
ಮಾಡು ಮಾಡು.
ಇದ್ ಮಾಡ
ನೀರಾಕ್ ನೀರಾಕ್.
ಕುಡಿತಾ ಕುಡಿತಾ.
ಮಾಡು.
ರಥ ಇತ್ತು, ಚಪ್ಪಲಿ ಎಲ್ಲ ರಥ ಇತ್ತು.
ಒಂಟಿ ಸಲ.
ಹಾ, ಆಯ್ತಲ್ಲ ಇನ್ನೇನು.
ಜಾಗುಂಡಿ.
ಒಂದು ಒಂದು ನಡೀರಲ್ಲ.
ಅದು ಹೆಂಗ್ ಗೊತ್ತಾ ಮರಿ ಅಪರ
ಇಕ್ಕ ಬಾ.
ಹ್ಮ್ ಈ ಕಡೆ ತಲೆ ಮಣ್ಣು ಹೊಡಿಲೇಬೇಡಿ.
ಏ ಕಂದು ತಾಂಡ.
ಹೋಗ್ತಾ ಇದೀವಿ ಮನೆಗೆ ಅಂತಂದ್ರೆ ಆ ಮರಿನ ಕಟ್ ಮಾಡ್ಬೇಕು ಇವಾಗ, ಅದಕ್ಕೆ ನಾವು ಹೋಗ್ತಾ ಇದೀವಿ ಇವಾಗ. ನೋಡಿ ಆಟೋದಲ್ಲಿ ಇಡ್ತಾ ಇದಾರೆ, ತೋರಿಸ್ತೀನಿ.
ಯಾಕೆ ನನ್ನ ನಂದಿಲ್ವಾ?
ಒಂದು ಅಲ್ಲ ಇಲ್ಲಿ ತಾಂಬ, ಇನ್ನು ಇಲ್ಲಿ ತಾಂಬ.
ಅಲ್ಲಿ ತಾನೇ ಸಾಕು, ಬರೀ ತಲೆ ಹೋದ್ರು ಸಾಕು. ಎದ್ದು ಮೇಕೆ ಹಿಡ್ಕಳ.
ಎತ್ತಬೇಕು.
ಆಯ್ತು. ಹ್ಮ್ ಹೇಳ್ಕಳ ಗೋಣಿ ಚೀಲ ಹೇಳ್ಕಳ, ಹೇಳ್ಕ ಗೋಣಿ ಚೀಲ ಹೇಳ್ಕಳ.
ಹೋಗ್ಬೇಕಾಗ್ತ.
ಹ್ಮ್ ಬಿಡ, ಹೇಳ್ಕ ಇನ್ನು ಬೇಕಾರೆ.
ಇನ್ನು ಅಳ್ಕೋಬೇಕು ಗೋಣಿಚೀಲ.
ಹ್ಮ್ ಸಾಕು ಬಿಡ.
ತಲೆ ಹಿಂದಕ್ಕಿಡು. ಅಯ್ ಹಿಂದಕ್ಕಿಡ ಹಂಗ.
ನಡಿ.
ನಡ್ರಿ ಮತ್ತೆ.
ಉರುಳಿಕಾ ಇಲ್ಲಿಯಾ?
ಊರಡಿಗೆ ಬೋರೆಲ್ಲ ಇರ್ತಾರೆ, ತಲೆಪಾಲ್ ಸೀದಾ ಹಾಕ್ತಾರೆ ಇರ್ತಾರೆ ಅಲ್ಲಿ ಅಲ್ವಾ?
ಹಾ,
ಊರಿಗೆ ಅಂಗಡಿ ಇವರೆಲ್ಲ ಇರ್ತಾರೆ, ಇಲ್ಲ ಹೊಟ್ಟೈತಾರೆ, ತಲೆಗೆ ಸೀದಾ ಹಾಕೊಂಡು ಅಲ್ಲೇ ಅಂತ.
ಫೋನ್ ಮಾಡ್ತಾರೆ ಮರಿ ಕುಯ್ಯಕ್ಕೆ ಕರಿಬೇಕು.
ಮಜ್ಜ ಪಜ್ಜ ಏನು
ನಮ್ಮೂರ ಎಷ್ಟು
ನೀರಿಲ್ಲ.
ಅಯ್ಯೋ,
ಡಬ್ಬಿ ಏನ್ ಸಮಯ
ಹ್ಮ್
ಈ ತರ ಹಾಲ್ ಬರೋದಲ್ಲ.
ಹಬ್ಬನೇ ಅಲ್ಲೇ.
ನೀನ್ ಯಾಕೆ ನೋಡಕ್ ಬಂದಿ ಇಲ್ಲಿ?
ಹಾಲೇನ್
ಎಲ್ಲ ಮಾಡಿ ಬರ್ತಾಗೆ ಮಾಡ್ಬಾರ್ದು.
ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ ಅಷ್ಟೇ ಮಾಡಿದೀನಿ ನಾಳೆ.
ಆಯ್ತದಪ್ಪ. ಮಳೆಗಾಲ ಆದ್ರೆ ಚೆನ್ನಾಗಿ ಮಾಡಿ.
ಬಿಸಿನೀರು ಎದ್ಬಿಟ್ಟು ಬಾಟಲ್ ಹಾಕ್ಬೇಕು.
ಕಟ್ ಮಾಡ್ಕೊಳ್ಳೋದು ಆ ಥರನೇ ಬರೀ ಮರಿ ಮರಿ ಸೀಕಿನ.
ಒಂದ್ಸರಿ ಸಿಗದ್ ಕಟ್ ಮಾಡ್ಕೊಟ್ಟಿದ್ದು, ಒಂದ್ಸರಿ ನಾ ಮಾಡೋದು.
ಹ್ಮ್ ಹ್ಮ್.
ಅಕ್ಕ ತಮರ ನೋಡ್.
ಹಾಕಿದ್ಯಾ? ಹಾಕುತ್ತೆ ಅವ್ರ ಕೋಯ್ತದ.
ಇಲ್ಲ, ಎಷ್ಟೊತ್ತಿಗೆ ಬಿಡ್ತಾರೆ ನೀವು?
ಕುಮಾರಸ್ವಾಮಿ ಎಣ್ಣೆ ಕಾಕ ಇಲ್ಲಿ ಕೈ ಕಾಕ ಇಲ್ಲಿ ಕೆಳಗೆ ಜರ್ಕೊಂಬರ್ಬಾರ್ದು.
ಹ್ಮ್.
ಕಸ ಮಾಡೋದಲ್ಲ ಹೆಂಗ ನೋಡು.
ಹಿಂಗ್ ಕಟ್ಟಣ. ಐ ಕಟ್ಬೇಕ ನೋಡು, ಎತ್ಕ ಎತ್ಕೊಂಬಂದ್ ನೋಡೋಣ.
ಅಲ್ಲೇ ಇನ್ನು ಮೇಕೆ ಎಳೆ ಎಳೆ ಇನ್ನು ಎಳೆ ನೋಡು.
ನೋಡ್ತಾರೆ ಸ್ವಾಮಿ.
ನೀರ್ ಕೊಡ್ ಮಗಂದು.
ಐ ನೀರಂತ ಕೊಡ.
ಚೊಂಬು ಚೊಂಬು ತಗೊಳ ಚೊಂಬು.
ಏನ್ ಒಳಗೆ ಅದು ಐತೆ ಇಸ್ಕ ಚೊಂಬ.
ಆರಾಮ್ ಮರ್ತಾಗ ಮಾಡ್ದ ನಮ್ಮ
ಏ, ಇಲ್ಲೇ ಐತಲ್ಲ ಜಾಗ.
ಹಾ, ತಗೊಂಡ್ ತಗೊಂಡ್. ಏ, ಕೋ- ಕ- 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 ಕಾಲ್ ತಗೊಳ್ಳ ಸೋಮು. ಏನ್?
ನೀರಿಲ್ಲ.
ನಾನು ಹಂಗ ಆತಗೆ ಹಂಗಂದೆ ಆತಗೆ ಅಲ್ಲೇ
ಕಟ್ಟಲ್ಲಿ ನೀರಿದ್ದ.
ಮತ್ತೆ ಮನೆ ತುಂಬಿತ್ತು ಆತಗೆ.
ಈಗ ಬಿಡ್ತೀನಿ ಅಂತ.
ಕಾಯ್ತು ಕೊಡ್ಕೊ ಅಂದ. ಕಾಯ್ತು ಪದ.
ಒಯ್ತೀನಿ.
ಹಾ ಹಾ.
ಗ್ಯಾಸ್ ಇದ್ರೆ ಚೆನ್ನಾಗಿದೆ, ಚೆನ್ನಾಗಿರಲ್ವಾ? ತಂದಿದ್ದಲ್ಲ ಅದು ಗ್ಯಾಸ್ ಯಾರು ಕೊಟ್ಟಿಲ್ಲ ಅಂತ.
ಏಯ್, ಕರೆಕ್ಟ್ ಕೂತ್ಕೋ.
ಕುಡ್ಲಾ ಕುಡ್ದು ಕುಡ್ತಾ
ಹ್ಮ್. ತರುಣ್.
ಅಯ್ಯೋ, ಅಲ್ಲಿ ಕೊಳೆನಾಗಿ ಸುಮ್ಮನೆ.
ಪಾಪ ಪಾಪ.
ಬೇರೆ ಬರ್ತಾರೆ. ಕಟ್ಟ ಕೂಲಿನೇ ಎರಡು ಕೋಟಿ.
ಏ, ಮಾಡ್ತಾರಂತ.
ಕಲ್ಲು ಅದು ಇವರು ಅದು ಅವರು ಒಂದು ತಿಂಗಳು ನೋಡವ್ರೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹೇಗಿರ್ತೀನಿ ನೋಡ್ತೀನಿ.
ಆಯ್ತು, ಅಲ್ಲ ಮರಿ ಐತಿ ಅಂದಲ್ಲ, ಇನ್ನು ಈಗ ಕಾಣೆ ಅಲ್ಲೇ.
ಗರ್ಭಕೋಶದ ಇದು ಸಣ್ಣ ಚೆನ್ನಾಗಿಲ್ಲ.
ಇಲ್ಲ,
ನೋಡಿ ಅಲ್ಲೇ ಇಲ್ಲೇನಲ್ಲಿ.
ಮರಿ ಚಿಕ್ಕ ಮರಿ.
ಏನೋ ತಡೆ ಬೇಡ ಆಯ್ತು ತಬೇಡ ನೀರು ಕುಡ್ಲಿ
ನಿನ್ನ
ಇವಾಗ ಗರ್ಭಕೋಶ ಬಂದಿದೆ.
ಹೇಳ್ತೀನಿ.
ಅಲ್ಲಿ ಎಲ್ಲಿ ಏನೇನು ಕೇಳ್ತಾರ ನಾನು.
ಅಲ್ಲಿ ನೀರ್ ತುಂಬ ನೋಡ ದೀಪು.
ಅಲ್ಲೇ ಇಲ್ಲ.
ಇಲ್ಲ, ನಾನು ಇದ್ ಮಾಡಿದೀನಿ.
ಹಾಕಿದೀನಿ, ಈಗ ಹಾಕ್ಬಿಟ್ಟು ನಾನು.
ಏನೋ ಅಂತ ಏನಾರು ಎಲ್ಲಿ ಹಾಕಿದ್ರ ಇದು ಎಲ್ಲ ಆದ್ಮೇಲೆ ಮಜಾರೆ ಎಲ್ಲ ಆದ್ಮೇಲೆ ನೆನವ ಹೊಸ ಹೊಸ ಆಗ್ತಿದ್ರ ಹಂಗೆ ಲಾಸ್ಟ್ ಆಗ್ಬಿಡ ಅಷ್ಟಾದ್ರು.
ಮನೆ ತರ್ಲಿಲ್ವಮ್ಮ? ಬಾ ಬಿಸ್ಲು ಅವಳು ಬಡ್ಕತಾಳ ಬಾಯಿ. ಆ ಹ್ಮ್ ಅಲ್ಲ, ಯಾವ ಸಲ ಹಾಕನ ತೆಗ್ದು ಹಾಕೊಂಡ ಬರವತ್ತಿಗೆ.
ಏ ಏ ಇಲ್ಲ ಕಣ ಹೋಗೆ.
ಇಲ್ಲ, ಏ ಇಲ್ಲ.
ಅಯ್ಯೋ, ಕೋಳಿ ಮರಿ ಅತ್ತಾಗ ಹೋಯ್ತ್ರಪ್ಪ.
ಅದೇ ಕಣೆ.
ತಮ್ಮ ಚೀಲಾಸಪ್ಪ
ನಾಯಿ ಬೇರೆ ಇಲ್ಲೇ ಅವೇ.
ಹಾ, ಇದು ಇದ ಇದ್ ಮಾಡೋಣ ಬಂಡಿ.
ಸರ್ಕತ ಚೀಲಾಸ. ಇದು ಬಂಡೆ ಹಾಕೊಂಡು ತೊಳೆದಂಗ ಆಯ್ತದ. ನೋಡ ದೊಡ್ಡ ದೊಡ್ಡದ್ನೇ.
ಬೊಂಬೈಯಿಂದ ಬಂದವನಂತೆ. ನಾವು ಸರಿ ನಾವೇ ತಾನೇ ಇರೋದು.
ಹ್ಞೂ, ನೀವಿದೆ.
ಅಲ್ಲೇ ಪಕ್ಕದ ಹಿಂದೆ.
ಸುಮ್ಮನೆ ಹೊರಡೋಗ್ತೈತೆ.
ಮಾತಾಡೋದೇ ಇಲ್ಲ, ಮೂಕ್ಬತಿ. ಅವ್ನು ಚೆನ್ನಾಗವನ.
ಹಾಂ.
ಕರೆಕ್ಟಾಗಿ ಹದಿನೈದು ನಿಮಿಷ ಬೆಂಗಳೂರ ಮರಿ ಕುಯ್ತಾರಲ್ಲ, ಜನ ಕುಯ್ತಾರೆ ಕಳ್ಳರು, ಹದಿನೈದು ನಿಮಿಷ ಕುಯ್ತಾರೆ. ಆಮೇಲೆ ನಾವು ಮೂರ್ ಜನ ನಾಲ್ಕು ಜನ ಹಿಡ್ಕೈತೀವಿ, ಬೆಂಗಳೂರು ಕುಯ್ತಾರಲ್ಲ ಕಣ್ಮುಂದಗಡೆನೆ, ಒಬ್ನೇ ಹಿಡ್ಕತಾನೆ, ಒಬ್ನೇ ಕುಯ್ತಾನೆ, ಅದ್ರ ಹತ್ತು ಹದಿನೈದು ನಿಮಿಷ ಕುಯ್ದು ಹಾಕ್ತಾರೆ. ಹಾ.
ಹೆಂಗೆ ಕಡಿಬೋದು?
ನೇಣ ಏನು ನೇಣ.
ನೆನಿಲ್ವ ಒಂದ್ ಸಮಯ ನೆನೆ.
ಏ ನಾಲ್ಕು
ನಮ್ಮ ಮನೇಲಿ ಎಲ್ಲ ನೆಣದಾರೆ. ನಮ್ಮ ಮಿರಿಯಾಳಂತೂ ನೆಣನೆಯ.
ನಮ್ಮನೆ ನೆಣ ಯಾರು ಚಿನ್ನರಿಲ್ಲ.
ನಮ್ಮ ಮಿರಿಯಾಳಂತೂ ಗುರು.
ಈ ವರ್ಷ ಬರ್ತಿ.
ಯಾಕೆನ ನೀರು ರಿವರ್ಸ್ ಬರ್ತೈತೆ.
ಯಾವ ತರ ಹೋಯ್ತಾರ ನೋಡೋದು.
ನಡಿ.
ಏನು ಪಾಪ?
ಹ್ಮ್. ಏನು ಗೋಟಿ?
ಅದಾ?
ಹ್ಞೂ, ಅದೇ ಗೋಟಿ, ಕಳ್ಗೋಟಿ ಅನ್ನೋದು, ಲಿವರು ಗೋಟಿ.
ಹ್ಮ್.
ಹೋಗು
ಏಯ್ ಥು.
ತಾಮ್ರ ತಾಮ್ರ.
ಮಗುನಾ?
ಮನೆ ಕೆಲಸ ಮಾಡಿಸ್ತಾ ಇದೆಯಪ್ಪ ಇನ್ನು.
ಏನದು ಪಾಪ, ಏನದು?
ಏನು ಲೇಟ ಮನೆ ಕೆಲಸ ಮಾಡ್ತಾವ. ಇಲ್ಲ, ಗೋಡ ಇದು ರೂಮ್ಗಳು ಕಟ್ಟಬೇಕು.
ಪಾಪ ಏನಿದು?
ಅದೇನು ರೂಮ್ಗಳು ಕಟ್ಟಬೇಕು.
ಇದಾಗಬೇಡ.
ಅದೇನು ವಿಷ ಅನ್ಸತ್ತೇನೋ.
ಮೇಲ್ಗಡೆ ಕಟ್ತಿದ್ರ.
ಮೇಲ್ಗಡೆ ರೂಮ್ ಕಟ್ಬೇಕು ಕಳ್ಳರು. ಇವಾಗ ಮಳೆ ಅಲ್ವಾ,
ಹ್ಮ್.
ಅವ್ರು ಮೂರ್ ದಿವ್ಸ ಮಾಡ್ತಾರೆ, ಓಡಾಯ್ತಾರೆ ಹತ್ತು ಹದಿನೈದು ಗಂಟೆ.
ಅದೇ ಬೇಡ ಕಣ, ಬೇಡ. ಏನ ಬೇಡ ನೋಡಿ, ಈ ಕುಡಿ.
ಇಷ್ಟೊಂದು ಅಯ್ಯೋ ಜಾಸ್ತಿ ಆಗೋಯ್ತು.
ಬಾಪ ಬಳಿಗ್ ಬರ್ವಾ.
ಎಲ್ಲ ಒಳಗೆ ಹೋಗಿ ಕೊಡು.
ಟೊಮೆಟೊ ಕೊಡಿ.
ಈ ಕುಡುದು ನೀರು ಹಾಕಿ ಕುಡುದು ಯಾಕೆ?
ಮರಿ ಐತ ಮಾಮ ಇದ್ರೊಳಗಡೆ?
ಟಮಟೆ ಬಂತು
ಹ್ಮ್.
ಮರಿ ಇತ್ತ ಗಬ್ಬ ಆಗಿತ್ತ ಇದು?
ಇಲ್ಲ, ಈಗ ಹಬ್ಬ ಆಗೈತೆ ಮರಿ.
ನೋಡ್, ಕಣ್ಣು ನೋಡಪ್ಪ, ಹೆಂಗ್ ಬರ್ತೈತೆ ಕಣ್ಣು.
ಈಗ ಫ್ರೆಂಡ್ಸ್ ಇವಾಗ ನಾನು ಮನೆ ತೋರಿಸ್ತೀನಿ. ಆ ಮನೆಗೆ ನಾವಿವಾಗ ಹೋಗ್ತಿದ್ದೀನಿ. ಯಾಕಂದರೆ ಅದೇ ತೂಕ ಮಾಡೋದಕ್ಕೆ ಸ್ಕೇಲ್ ಬೇಕಲ್ಲ, ಅದಕ್ಕೆ ನಾನೀಗ ಹೋಗ್ತಾಯಿದ್ದೀನಿ. ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ ಆ ಮನೆ ಅದು. ಬನ್ನಿ ಹೋಗೋಣ ಆ ಮನೆಗೆ. ನಾವೇ ಹೋಗ್ಬೇಕು. ಹೋಗ್ತಾ ಇದ್ದೀನಿ. ಅಲ್ಲಿರೋದು ಸ್ಕೇಲ್, ಅದು ತೂಕ ಮಾಡೋದಕ್ಕೆ, ಅದಕ್ಕೆ ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೇ ಹೋಗೋಣ ಶಾರ್ಟ್. ಹಿಂಗೆ ಹೋದ್ರೆ ಇನ್ನೂ ಹತ್ರ ಆಗುತ್ತಿಲ್ಲ. ಇಲ್ಲ ಅಂತ ಅಂತಂದ್ರೆ ಅಲ್ಲಿಂದ ಬರ್ಬೇಕಾ. ಮತ್ತೆ ಬಂದಿದ್ದೀನಿ, ಅವ್ರ ಮನೇಲೇ ಇಲ್ಲ ಫ್ರೆಂಡ್ಸ್. ನೋಡಿ ಬೀಗ ಹಾಕೊಂಡೆಲ್ಲ ಹೋಗಿದ್ದಾರೆ. ಅಲ್ಲಿಂದ ಬಂದಿದ್ದೀನಿ, ಯಾರು ಯಾರು ಮನೇಲಿ ಇಲ್ವೇ ಇಲ್ಲ. ತಿರ್ಗಾ ಹೋಗ್ಬೇಕು, ಹೋಗೋಣ ಬನ್ನಿ. ನೋಡಿ ಅವರು ಮೆಣಸಿನ್ಕಾಯಿ ಈ ಥರ ಸಾಂಬಾರ ಖಾರದ ಪುಡಿ ಮಾಡೋದಕ್ಕೆಲ್ಲ ಒಣಗಾಕಿದ್ದಾರೆ. ನೋಡಿ ಇಲ್ಲೇ ಒಂದು ತೊಟ್ಟಿ ಇದೆ, ಅವ್ರದ್ದೇ ಇದೆಲ್ಲ ಜಮೀನು. ನೋಡಿ ಜೋಳ ಹಾಕಿದ್ದಾರೆ ನೀಟ್, ಸ್ವಲ್ಪ ಲೈಕ್ ಗ್ರೀನರಿ ತುಂಬ ಚೆನ್ನಾಗಿದೆ ಇಲ್ಲಿ.
ಬರ.
ಸೈಡ್ ಬನ್ನಿ ಅಲ್ಲ.
ಒಳ್ಳೆ ಹೊಡೆಯೋದು.
ಕುಟ್ಕೊಂಡು ಅದೇನೋ ಜೋಪಡಿಗೆ ಮಡಿಕೊಂಡಿ ಕಣಪ್ಪ, ಚಿಕ್ಕ ಚಿಕ್ಕೊಳ್ಳೋದು ಅದು ಬೇರೆ ಎಲ್ಲಿಗಾಚಾರ ಮಾಡ್ಬಿಟ್ಟಿಯೋ ನಮ್ಗೆ.
ಏನ
ಅದೇನೋ ಮಡಿಕೊಂಡಿದ್ದು ಜೋಪಲ್ಲಿ ಹಿಂದ್ಗಡೆಯ ಚೂಜಿ ಹಂಗೈತೆ ಚಿಕ್ಕ.
ಇದನ್ನ
ಓ ಅದ್ ಬೇರೆ ಎಲ್ಲಿಗಾಚಾರ ಮಾಡ್ಬಿಟ್ಟಿಯ.
ಹ್ಞೂ ಮಿಸ್ ಹಿಂಗೆ ಅಡ್ಡಪಡ ಸಾಕದು.
ಚಾಕು ಚಾಕು ಆ ಚಾಕಲ್ಲ ಇದು ಮಸ್ಕಳ.
ಮಸಿ ಅದು.
ಅರ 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 ಏನ
ಏ ಇದೆಲ್ಲ ತಮಿಳು ಮಣ್ಣಲ್ಲಿ ಮಣ್ಣಲ್ಲಿ ಎಲ್ಲಿ ಹೊಡೆದಿದ್ದು ಗಾಡ್ ಗಾಡ್ದ ಅದು ಇಬ್ರಳ್ಗೂ ಬೇಕು ಸುಡಕ್ಕೆ ಅದಕ್ಕೆ.
ಕಾಯಿಗೆ ಎಸ್ಲಲ್ಲ ಚೆನ್ನಾಗಿಲ್ಲ ಅಂತ ಕುಮಾರಸ್ವಾಮಿ ಎಸಿ ಎಸಿ ಅಂತ ಬೇಡ ಬೇಡ ಅಂದ ಎಸ್ಲದು.
ಅಯ್ಯೋ ಎಷ್ಟೇ ಬೇಡ ಯಾಕೆ ಗೊತ್ತಾ?
ತಲೆ ಸೀವರ್ಗೆ ಮೆದ್ಲು ಹೇಳಿದೀವಿ ಇವಾಗ್ಲೇ.
ಅಲ್ಲ ಕೋಳಿ ಕೋಳಿ ಮರಿ ನೋಡ್ಕಳೆ.
ಏಯ್ ತಲಸಿಯರ್ ಏನು ತಿನ್ನಂಗಿಲ್ಲ ಕಳ, ಎಡಿಗ್ ಮಾಡ್ಕಕ್ಕ ಮಿದ್ಲ ನೀನೇ ಹಾಕೊಂಡೋಗಿ ಒಂದ್ ಬಿಡ್ಲ ತಲೆ ಹಾಕ್ಲಾ ಕೆಡ್ಸ್ಕತಿ ಮಿದ್ಲಿಗೆ.
ಇಲ್ಲ, ತಲೆ ಸೀವರ್ಗೆ ಮೆದ್ಲು ಇವಾಗ.
ಇನ್ನೇನ್ ಕುಮಾರ?
ಮಟನ್ ಟೈಮ್ನಾಗ ಗಿದ್ಲು ಗಿದ್ಲು ಹುಡ್ಕಲ್ಲ ಜನಗಳು.
ಹಾ ಹಾ
ನಾವು ವರ್ಷ ವರ್ಷ ಊಟ ಮಾಡತ್ತೀವಿ, ನೀವು ಒಬ್ರು ತಿನ್ನಕಲ್ಲ.
ತೊಳಗಿಳ ನಿನ್ಕಿಂತ ತೊಳಗಿಳಿಯಾಕಲ್ಲ ಹೋಗಲ್ಲ ಬೇಗ ಡೈಲಿ ಬಿಡ್ತಾನೆ ಅರ್ಧ ಗಂಟೆ ತುಂಬ್ಕೊಂಡು ಇನ್ನೊಂದು ಹೊಸ ಬಿಲ್ಲಿ ಅದ್ ಕೊಡ್ಬೇಕು ತಾನೆ ನೀನು.
ಮರಿ ರೇಟ್ ಏನೋ ಸ್ವಲ್ಪ ರೇಜ್ ಆಗವ ಇಲ್ಲ?
ಹಬ್ಬ ಅಂದ್ರೆ
ಸರಿ.
ಬರ.
ತೂಗಾಕ್ತಾರ.
ನಿಮ್ ನಂಬರ್ ಹೇಳಿ ಹೆಂಗೆ
ಯಾರ್ಲಾ?
ನಿಮ್ದೆ?
ಓ ಅಣ್ಣ, ನೀನ್ ನಿನ್ ನಂಬರ್ ಕೊಡು.
ಏಯ್ ದೊಡ್ಡ ಮನೆ ಕೊಡೋಣ ಸಣ್ಣ ಮನೆ ಕೊಡೋಣ.
ಮಿಸ್ ಆಗೇನ.
ಪೀಸ್ ನೀಟ್ ಹೊಡಿಬೇಕು, ಮತ್ತೆ ಕುಯ್ಕೊಳಕ್ ಆಗ್ಬಾರ್ದು ಅಲ್ಲ.
ಸಾಕ ನೋಡು ಪೀಸು ನೋಡ.
ಹಾ.
ಹಾ, ಒಂದ್ ಕೆಜಿ ಬರ್ತದ ಅದು.
ಇಲ್ಲಿ ಸೈಡ್ ಬಾ, ಮುಂದಕ್ಕೆ ಬಾ.
ಅದು
ತಲೆ ಸೀತಿರೋರು ಮಿಸ್ಟರ್ ಯೋಗೇಶ್. ಏನೇನು ಕಾಲು ಸೀತಿರೋ ನೀನೇ ನೀನು ಯಾರ ತರುಣನಾ?
ಹಿಂಗೆ ಕಾಲು ಹಿಂಗೆ ಇರುತ್ತೆ.
ಅದು ಮಾಮ ಮಾಡಿರೋದ, ಇವನ್ ಸ್ವಲ್ಪ ಹಿಡ್ಕೊಂಡು ಇದು ಮಾಡ್ತಾನೆ ಅಷ್ಟೆ.
ಹೇಳಣ್ಣ, ಅಡ್ಡಗೆ ನಿಂದೇನೆ
ಯಾರ್ದಾ?
ಜಗಳದು
ಈಗ ಅವನು ಕಟ್ ಮಾಡ್ಬೇಕನ?
ಕಟ್ ಮಾಡ್ಕೊಂಡು ಭಟ್ರು ಇವ್ರಯ್ಯ,
ಹಾ,
ವಾ
ಭಟ್ರು ಇವ್ರಯ್ಯ ಅವ್ರಿಗೆ.
ಓ ಇವಾಗ ಅದು ಫಿಕ್ಸ್ ಆಗ್ತದೆ ಈಗ.
ಹ್ಮ್
ಇವರೇ ಕಟ್ ಮಾಡಿ ಇವರೇ ಮಾಡೋದು ಇವಾಗ.
ಆಗ್ಲಿ ಆಗ್ಲೂ ಆಗಲೂ ಮೂರು ವರ್ಷ ನಾಲ್ಕು ವರ್ಷದಿಂದ ಏನೋ ಏನ್ ಸರ್
ನೋಡು.
ಈಗ ಹಾಕೊಂಡು ಅವರ ಮಾಡ್ಕೊತಾರೆ.
ಮಾಡ್ಕೊತಾರೆ ಈಗ.
ಯಾವಾಗ
ಏ ನೀನ್ ಕೆಲ್ ಮಾಡ್ತಾರಲ್ವಾ?
ಏನ್ ಮಾಡ್ಬೇಕಿರಿ?
ಏನ್ ಊರ್ ಮನುಷ್ಯ ಅಲ್ವಾ, ಏನ್ ಮಾಡ್ಕೊಡ್ದ ಏನೂ ಆಗಲ್ಲ.
ಏನು ಮಾಡಬಾರ್ದು.
ಅಪ್ಪ ಎಲ್ಲ ಅಳ್ತಿಲ್ವಲ್ಲ ತಲೆ ಮಾಂಸ ನೋಡಿ.
ಏ ಸುಮ್ ಕುತ್ಕೋ ನೀನು.
ಕುಯ್ಕೊಳ ಕುಡಿ ಇದನ್ನೆಲ್ಲ ಕುಯ್ಕೊಳ.
ಇಲ್ ಬಾ ಈ ಕಡೆಗೆ, ಒಂದ್ ಕಾಲ್ ಮೇಲೆ ಕುತ್ಕೊಬಿಡೋಣ ಆಯ್ತು. ಹಾ ಕುತ್ಕೋ.
ತರುಣ
ಸುಡಕ್ಕೆ ಇಲ್ಲಿ ಇದೇ ಸುತ್ತಣ ಕರುಣ ಅಂತೀನಿ ಕರುಣ.
ಹಾ ಏನ
ಸುಡಕ್ಕೆ ತೊಳ್ಳೆ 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 ಸುಡಕ್ಕೆ ಬೆಂಕಿಲಿ
ತರುಣ ನಾವು ಇಲ್ಲಿ ಬರಲಿ.
ಏನಕ್ಕೆ
ಅಲ್ಲಿ ಅಂತ ಕುಯ್ ಕೊಡ್ತದ ಕುಯ್ಲ ಕುಡ್ಲಿಲ್ವ?
ಬೆಂಕಿಲಿ ಸುಟ್ಟಿಡಕ್ಕೆ.
ಐತೆ ಎಲ್ಲ ಮಣ್ಣಿದೆ ಇದ್ರೊಳಗೆ ಇರ್ಬೋದು ರಾಮಾಯಣ ಹಾಕಿ ಅದ್ರೊಳಗೆ ಐತೆ.
ಯಾಕ್ ಬೇಡ, ಕುಯ್ ಕೊಡ.
ಹ್ಮ್
ಇದನ್ನ ಕೇಕ್ ಹಾಕ್ತೀನಿ. ಯಾವ್ದಾರ ಹೊಡೆದ್ರು ಆಗಲ್ಲ ಸರ್, ಇದ್ದಿದ್ರಲ್ಲೇ
ಹಾ ಹ್ಮ್
ವಿಡಿಯೋ ಮಾಡ ಮಿನಿ ಟಿವಿ
ನೀ ಒಂಚೂರು ಹೊಡೆದ್
ಆ
ಕುಯ್ಯದ
ನೀನು ತಲೆ ಕೆಟ್ಟ
ವಿಡಿಯೋ ಮಿನಿ ಟಿವಿ
ಆ ಕುಯ್ಯದ
ಆನಾಗುತ್ತಾ?
ಹೊಡೆದು ನೀನು ಕುಯ್ಕತಿ ತಲೆ ಏನು ಕೆಡ್ಸ್ಕೊಬೇಡ ನೀನು ಕುಯ್ಯೋದಕ್ಕೆ.
ಮಿನಿ ಟಿವಿ
ಏನೋ ಪಿಕ್ಚರ್ ಬಾಲ್ ಹಾಕ್ಬೇಕಾದ
ತೋರ್ಸು ನೀಟಾಗಿ. ಇರು ಇರು ಹಂಗೆ ಕೊಡ್ತಾ ಇರ್ತೀನಿ.
ತಗೋ ಹೋಯ್ತೀವಿ.
ಇರು ತೋರ್ಸ
ಟಿವಿ
ಮಿನಿ ಟಿವಿ
ತಮ್ಲೈನ್ಗೆ.
ಬೇಕನ್ಗೆ.
ಹಾ
ಡ್ರೈ ಆಗುತ್ತೆ.
ಯಾಕಪ್ಪ ಅನ್ಸದ
ಒಣಗ್ಲಿ ಅಂತೆ ಚರ್ಮ.
ಸಾಕು ಕೊಡಿ ಕಿವಿ ಕಿವಿ
ಏನ್ ಲಿವರಾ?
ಹಾ
ಹಾ ಬಾ.
ನೀ ಅಲ್ಲಿ ತಗೊಂಡೋಗು, ಬೇಕ್ ಚೆನ್ನಾಗಿರೋ ಎಲ್ಲ ಬತ್ತಾವ. ಕಾಟ್ರನ್ ಸಖತ್ತಾಗಿರ್ತದ ಅದು. ಅದ್ ಕಲೆಕ್ಷನ್ ಕೊಡ್ಬೇಕು.
ಹಾಕಿ ಮಡಗ್ಲ ನೀನು ಅಲ್ಲಿಗೆ ಅಲ್ಲಿ ಮಡಗ್ಲ
ಇವತ್ತು ನೋಡ್ಬಿಡ ತಂದ್ಕೊಂಡು ಮುಚ್ಚರಣ ಆತೆಗೆ ಹೋಗುವ ತಾಂಡ್ ನೋಡ್ಬಿಡ್ತೀನಿ.
ಮಡಗ್ಲ ಅಲ್ಲಿಗೆ ಕೆಳಗೆ ಮಡಗ್ಲ ಬೀಳ್ತಲ್ಲ.
ಮಗು ಹಾಕಲ್ಲ ಮಗು ಅಪ್ಪನ ಹೆಂಗ್ ಕರ್ಕೊಂಡು.
ಏಯ್ ಮಡಗ್ಲ ಅಲ್ಲಿ ಕೆಳಕ್ಕೆ ನೀ ಬೀಳ್ತದ ಕೆಳಗೆ ಮಡಗ್ಲ ಕೆಳಕ್ಕೆ ಬಟ್ಟೆನು ಮಡಗ್ಲ ಕೆಳಕ್ಕೆ.
ಮಟನ್ ಬೇಗ ಬರ್ತದೆ,
ಹ್ಮ್
ಬೇಗ ಬರ್ತದೆ ನಿಮಗೆ. ಮಟನ್ ಬೇಗ ಬೇಗ ಬರ್ತದೆ, ಲೇಟ್ ಆಗಿ ಬರ್ತದೆ ನಿಮಗೆ. ಏನಿಲ್ಲ, ಎಲ್ಲ
ಅಲ್ಲಿ ನೋಡ ಮಾಮ ಬಿಡ್ತಾ ಇಲ್ಲ ಅದ,
ಇಲ್ಲ.
ಇಷ್ಟ ಆಗ್ಬಿಟ್ಟೈತೆ.
ನೆಲ
ಜ್ಞಾನ ತಿನ್ಬೇಕಂದ
ಕಾರ್ಟೂನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾವ.
ಬಂಡಿ ಹಬ್ಬದಲ್ಲಿ
ಬರೀ ಇಲ್ಲಿ ಒಂದ್ ಹಿಂಗ್ ಸಿಕ್ಸ್ ಬಿಟ್ಟು ಆನ್ ಮಾಡಿದ್ರೆ ಸಖತ್ತಾಗಿರುತ್ತೆ ಗೊತ್ತಾ ಮಿನಿ ಟಿವಿ. ಈಗ ಹಿಡಿತೀನಿ ಹಿಡಿತೀನಿ.
ಮಂಗಪಳದ ಬುಡೇಶ್ವರ ದೇವಸ್ಥಾನ ಅಪ್ಪದ ಕಡಿತಾನಲ್ಲ, ಹತ್ತು ಒಂದು ಹದಿನೈದು ನಿಮಿಷ ಕೂಡ ಹಾಕೊಂಡ್ಬಿಡ್ತಾನೆ. ಹತ್ತು
ಅಲ್ಲಿ ಏಳ್ನೂರ ಐವತ್ತು ರೂಪಾಯಿ ಇದ್ರಲ್ಲಿ ಗಾಂಧಿ ಸರ್ಕಲ್ ಅಲ್ಲಿ ಏಳ್ನೂರ ಐವತ್ತು ಗಾಂಧಿ ಸರ್ಕಲ್ ಅಲ್ಲಿ.
ಹಾ
ಆಮೇಲೆ ಇಲ್ಲೇ ಮಕಾಂತರೇನ
ಹಾ ಸ್ವಿಮ್ಮಿಂಗಲ್ಲಿ ಅವರು ಅಂತ ರೈಟ್ ಮಾಡ್ತಾರಪ್ಪ.
ಈ ಕಡೆ ಟೀ ಅಂಗಡಿ ಇತ್ತು ಆರ್ನೂರ ಐವತ್ತು.
ಎಲ್ಲಿ ಹೊಡಿತೀಯ? ಕುತ್ಕೋ ಕುತ್ಕೋ ಅಂತ
ಆಮೇಲೆ ಹಳ್ಳಿ ಹಳ್ಳಿ ಮರಿ.
ಸಾಕು.
ಹಾಂ
ಏ ಹೋಸರಿ ಹಿಂಗ ಹನ್ನೆರಡು ಕಿಲೋ ಹೋಯ್ತು ತಂದು ಇಲ್ಲಿ ಮಂದ ಕಡಿಬೇಕು ಹೋದ ವರ್ಷ.
ಹಾ, ಇವು ಶಾರ್ಪ್ ಇರ್ತವೆ.
ಹಾಂ
ಹಾ, ಅದದು ಅದೈತಲ್ಲ ಕಟ್ ಮಾಡೋದು.
ಹ್ಮ್
ರಾಜ ಅವನಲ್ಲಿ.
ನಾನು ಹೋದ್ಸಲ ಮನೇಲಿ ಏನ್ ಮಾಡ್ದೆ ಗೊತ್ತಾ, ಬುರ್ಜಿ ಹೊಡ್ದಾಗ ಹುರ್ದೆ
ಹಾಂ
ಅದಕ್ಕೆ ಗೋಟೆ ಹಾಕಕ್ಕೆ ಮಟನ್ ಹಾಕಕ್ಕೆ ಎರಡು
ತಿನ್ನೋಣ ಅಂತ.
ಹಾಂ
ವರ್ಷ ಇಸ್ಕೊಂಡ್
ಯಾ ಜನರ ಒಳಗೆ ಊಟ ಬಡ್ಸೋತ್ತಿಗೆ ಉಣ್ಣುಲ್ಲ
ಹೋಗ್ಲಾ ಮ್ಯಾಮ್ ನಾನು?
ಹೋಗಿ ಹೋಗಿ.
ತಿನ್ನುಲ್ಲ, ಅದ್ ಏನ್ ನೋಡ್ನುಲ್ಲ.
ಬೇಕಾದ್ರೆ ನೀರು
ಅರ್ಧ ಕೆ ಜಿ ನಾನ್ನೂರು ಗ್ರಾಮ್,
ಇದು ಫ್ರೈ, ಇದು ಫ್ರೈ.
ನಾಲ್ಕು ನಾನ್ನೂರೈವತ್ತು ಗ್ರಾಮ್. ಒಂದು ವರೆ ಅಲ್ಲ, ಒಂದು ಮುನ್ನೂರೈವತ್ತು, ಒಂದು ನಾನ್ನೂರೈವತ್ತು, ಒಂದು ನಾನ್ನೂರೈವತ್ತು. ಯಾಕ ಬಂದ ತರುಣ? ತರುಣ್, ಗೋಡೆ ಚಿಕನ್.
ಹಾ,
ಇದನ್ನ ಗೋಡೆ ಚಿಕನ್ ಅಂತ ನಾನೇ ಹೆಸರಿಟ್ಟಿದ್ದೀನಿ. ಕೆ ಜಿ ಎಂಟುನೂರು ಗ್ರಾಮ್, ಎಂಟು ಕೆ ಜಿ ಎಂಟುನೂರು ಗ್ರಾಮ್,
ಬಿಸಿ ಬಿಸಿ
ಇನ್ನು ಇನ್ನೂರ ಹಾಕ್ಬಿಡಿ.
ಒಂಬತ್ತು ಹಾಕು.
ಹತ್ತು ಕೆ ಜಿ ತಗೋಕತ್ತಿದ್ದೀರಾ?
ಒಂಬತ್ತು ಕೆ ಜಿ ಐವತ್ತು ಗ್ರಾಮ್,
ಹತ್ತು ಕೆ ಜಿ
ಹತ್ತು ಹತ್ತು ಕೆ ಜಿಗೆ ಇದು ಮಾಡ್ಬಿಡುತ್ತ ಮೇಡಮ್.
ಒಂಬತ್ತು ಕೆ ಜಿ ಇನ್ನೂರು ಗ್ರಾಮ್, ನಾನ್ನೂರೈವತ್ತು, ಅಷ್ಟು ಎಂಟುನೂರೈವತ್ತು.
ಚಪ್ಲಿ ಮೈನಸ್ ಮಾಡಿದ್ದೀರಾ?
ನಾಲ್ಕು ಐವತ್ತು ಗ್ರಾಮ್.
ಇನ್ನು
ಹ್ಮ್ ಒಣಗದ ಅದ ಹಾಕದ ಮಗನಿಗೆ.
ಎಷ್ಟು ಕೆಜಿ ಬತ್ತ?
ನೋಡ್ಬೇಕು ಅದೇ.
ಬಾ ಇಲ್ಲಿ.
ಆಯ್ತು ಈಗ. ಏತೋ ಇದ್ ಮಾಡಲ್ಲ. ಜಾಸ್ತಿ ಬರ್ತದೆ.
ಹನ್ನೊಂದು ಕೆಜಿ.
ಒಂದು ಹನ್ನೊಂದುವರೆ. ಹತ್ತು ಮೂವತ್ತೈದು ಮುನ್ನೂರೈವತ್ತು.
ಹಾ ಎರಡು ಕೆಜಿ ಹಾಕು, ಹನ್ನೆರಡು ಹನ್ನೆರಡು.
ಹ್ಮ್.
ತೆಗಿಲ್ಲ ಅದು.
ಕಡಿಮೆ ಬರ್ತದೆ ಈಗ ಅದು.
ಹಾಕು.
ಏ ಇವ್ರ ಮನೆದು.
ಹಂಗೆ
ಏ, ಇವ್ರ ಮನೆ ಕೊಟ್ಬಿಡ್ಲಾ? ಬಸ್ಮದಣ್ಣ ಮನೆಗೆ.
ನಾನು ಇಸ್ಕೊಂಡ್ ಮೂರ್ ಜನ ಮನೆ
ಮೂರ್ತಣ್ಣ ಮನೆದಾ? ಹ್ಮ್, ಮಲ್ಲಿಗೆ ಕೊಟ್ಬಿಡು ಮೂರ್ತಣ್ಣ ಮನೆ.
ಓಹೋ, ಅವ್ರ ಮನೆದು ಇವ್ರು ಇಸ್ಕೊಂಡ್ ಮಡಿಕೊಂಡಿರಂತೆ.
ಈಗ ಯಾರ ಮನೆ ಕೊಡು ಅಂದ್ರು?
ಅವ್ರ ಮೂರ್ ಜನ ಮನೆ ಇಸ್ಕೊಂಬಂದೆ.
ಯಾರ ಮನೆ ಇಸ್ಕೊಂಬಂದೆ ನೀನು?
ಹಾ, ಅವ್ರಿಗೆ.
ಅಲ್ಲೇ ಕೊಡ್ಬೇಕು. ಬರ್ಲಿಲ್ಲ ಪ್ಯಾಂಟಲ್ಲಿ.
ಕೊಡ್ತೀನಿ ಕೊಡ್ತೀನಿ.
ಪ್ಯಾಂಟ್ ಅಲ್ಲಿ.
ತಲುಪಿಸ್ತೀವಿ ಇವಾಗ ಈಗ.
ಅಲ್ಲ, ಬೇಡ. ಇಪ್ಪತ್ತು ಇಪ್ಪತ್ತೈದು ಹನ್ನೆರಡುವರೆ ಹನ್ನೆರಡುವರೆ ಕೆಜಿ ಆಯ್ತು. ಹೌದಾ? ತೆಗಿಲ್ಲ ತೆಗಿ.
ನಿಮ್ನ ಯಾರುವೆ ಬೆಂಗಳೂರು ಜನ ಕರೀತಾರ ನೋಡಿ ಇನ್ಮೇಲೆ. ಹಾ.
ಇನ್ನ ಇವಾಗ ಮಟನ್ ಎಲ್ಲ ತಗೊಂಡು ಮನೆಗ್ ಬಂದ್ರು. ಮಾಮೂಲಿಯಾಗಿ ಎಲ್ಲಾನು ಕಟ್ ಮಾಡಿಸಿ ಕ್ಲೀನ್ ಮಾಡ್ಕೊಂಡು ತಗೊಂಡ್ ಬಂದಿದ್ದಾರೆ. ಮನೇಲಿ ಸ್ವಲ್ಪ ವಾಶ್ ಮಾಡ್ಬೇಕು. ತಂದ್ಮೇಲೆ ಅದೇ ಎಷ್ಟು ಬಂತು ಏನು ಅದನ್ನೇ ಹೇಳ್ತಾ ಇದ್ರು. ಇನ್ನ ಅದನ್ನ ತಗೊಂಡ್ ಬಂದು ಇವಾಗ ಮಾಮೂಲಿಯಾಗಿ ಎಲ್ಲಾನು ಕ್ಲೀನ್ ಮಾಡಿ ಎತ್ತಿಟ್ಕೊಬೇಕು. ಅಷ್ಟೊತ್ತಿಗೆ ನಾನು ಕೂಡ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಅದನ್ನೆಲ್ಲಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಅಡಿಗೆಗೆ ಬೇಕು ಅಂತ ಹೇಳ್ಬಿಟ್ಟು. ಇನ್ನ ಅವ್ರು ಬರೋಷ್ಟೊತ್ತಿಗೆ ಮಾಮೂಲಿಯಾಗಿ ನಾನು ಕೂಡ ಟಿಫನ್ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಒರೆಸ್ಬಿಟ್ಟು ಎಲ್ಲಾನು ಕ್ಲೀನ್ ಮಾಡ್ಕೊಂಡು ಅದಾದ್ಮೇಲೆ ಆ, ಸ್ನಾನ ಮಾಡ್ಕೊಂಡ್ ಬಂದು ನಾನು ಹಬ್ಬದ ತಯಾರಿಗಳನ್ನ ಮಾಡ್ತಾ ಇರೋದು. ಅದಕ್ಕೂ ಮುಂಚೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ವಿ. ಬರೀ ಈರುಳ್ಳಿ ಕಟ್ ಮಾಡಿರೋದ್ ಮಾತ್ರ ಆಗಿತ್ತು, ಅಂದ್ರೆ ಸಿಪ್ಪೆ ತೆಗ್ದಿರೋದ್ ಮಾತ್ರ ಆಗಿತ್ತು. ಕಟಿಂಗ್ ಕೆಲಸ ಎಲ್ಲ ಇನ್ನೂ ಹಾಗೆ ಉಳ್ದ್ಬಿಟ್ಟಿತ್ತು. ಇನ್ನ ಸ್ನಾನ ಮಾಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಸ್ನಾನ ಮಾಡ್ಕೊಂಡ್ ಬಂದು ಈ ಕೆಲಸ ಎಲ್ಲ ಮಾಡ್ಕೊಂಡು ಜೊತೆಗೆ ಟೊಮೊಟೊ ಬಾತ್ನು ಕೂಡ ಮಾಡಿದ್ದೆ, ಬೇಗ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಮಾಮೂಲಿಯಾಗಿ ಇನ್ನ ಎಲ್ರು ಇದ್ವಲ್ಲ, ಹಸ್ಕೊಂಡು ಇರಕ್ ಆಗೋದಿಲ್ಲ, ಇನ್ನ ಸಾಯಂಕಾಲ ಆಗುತ್ತೆ ಅಡಿಗೆ ಆಗೋದು ಅಂತ ಎಲ್ಲ ಹೇಳ್ಬಿಟ್ಟು ಇನ್ನ ಬೆಳಗಿನ ತಿಂಡಿಗೆ ಮಾಮೂಲಿಯಾಗಿ ಸಿಂಪಲ್ ಆಗಿ ಏನಿರುತ್ತೆ ಅದ್ರಲ್ಲೇನೆ ಟೊಮೊಟೊ ಬಾತ್ ಮಾಡಿದ್ದೆ. ಇನ್ನ ಇವ್ರು ಅಷ್ಟೊತ್ತಿಗೆ ಬಂದ್ರಲ್ವಾ, ಇನ್ನ ಮಟನ್ ಎಲ್ಲಾನು ಡಿವೈಡ್ ಮಾಡಿ ಎಲ್ಲ ಇದ್ ಮಾಡ್ತಾ ಇದ್ರು.
ಕುಡಿಬೇಕು ಫಿಲ್ಟರ್.
ಓ ಅಕ್ಕ, ಮ್ಯಾಚಿಂಗ್ ಮ್ಯಾಚಿಂಗ್.
ಇಲ್ಲ ಅಕ್ಕ, ಮೂಗು ಗಟ್ಲೆ ಕಟ್ಕೊಂಡವೆ.
ಈ ಅಡಿಗೆ ಮಾಡಗಂಟ ಅಂತ ಹಾಕೊಂಡೆ ನಾವೇನ್ ಬಸದಕತಿ.
ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡವೆ.
ತಿನ್ನೋಗು ಫಸ್ಟು ತಾನೇ.
ನಾ ಮುಂದೆ ಬಾ.
ಬರ್ತಾರ.
ಕುಮಾರಕ್ಕ, ಸ್ವಲ್ಪ ಮುಂದೆ ಬನ್ನಿ.
ನಾ ಬರೋಕ್ಕಾಗಲ್ಲಮ್ಮ.
ಯಾಕೆ?
ಇನ್ನ ಈ ಕೆಲಸಗಳೆಲ್ಲ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಸಾಯಂಕಾಲ ಆಗುತ್ತೆ. ಇನ್ನ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ನಾನು ಇದನ್ನೆಲ್ಲಾನು ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಹೇಗಿರುತ್ತೆ ಲೈವ್ ಆಗಿ ನಾವ್ ಹೇಗೆ ಮಾತಾಡಿದ್ವಿ ಎಲ್ಲಾನು ಹಾಗಾಗೇನೆ ಅಪ್ಲೋಡ್ ಮಾಡಿದೀನಿ. ಹಾಗಾಗಿ ನಾನು ಎಕ್ಸ್ಟ್ರಾ ಏನು ವಾಯ್ಸ್ ಓವರ್ ಕೊಡ್ಲಿಕ್ಕೆ ಹೋಗಿಲ್ಲ. ಇನ್ನ ನೆಕ್ಸ್ಟ್ ವಿಡಿಯೋ ಇದೇ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. I hope ನಿಮ್ಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೇನೆ ನಿಮ್ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇನ್ನು ನಮ್ ಚಾನಲ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನ ಇದೇ ರೀತಿ ಬ್ಲಾಗ್ಗಳನ್ನ ಕೂಡ ನಾನು ಯಾವಾಗ್ಲೂ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಚೆಕ್ ಮಾಡಿ. ಹಾಗೇನೆ ನಮ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ಅದ್ರಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡಿದ್ರೆ ಬೇಗನೆ ಬರುತ್ತೆ ನೋಟಿಫಿಕೇಶನ್. ಹಾಗಾಗಿ ನೀವು ಕೂಡ ನಮ್ಮ ವಿಡಿಯೋಗಳನ್ನ ಇನ್ನೂ ಹೆಚ್ಚಾಗಿ ವಾಚ್ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನ ಯಾರ್ಯಾರಿಗೆ ಈ ವಿಲೇಜ್ ಲೈಫ್ ಸ್ಟೈಲ್ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೀನಿ. Take care, keep watching. ಮತ್ತೊಂದು ಹೊಸ ವಿಡಿಯೋದಲ್ಲಿ.